ಲೇ ನೋಡ್ಲೆ ದೋಸ್ತ, ಈ ಸಲ ತಲಿ ಮ್ಯಾಲೆ ತಲಿ ಹೋದ್ರು ಸರಿನಾ, ಹಗಲು ರಾತ್ರಿ ಕುತ್ಕೊಂಡು ಹಾಡು ಪ್ರಾಕ್ಟೀಸ್ ಮಾಡಿ ಜೀ ಕನ್ನಡ ವಾಹಿನಿಗೆ ಹೋಗಿ ಅಲ್ಲಿ ಸರಿಗಮಪ ವೇದಿಕೆ ಒಳಗೆ ಹಾಡು ಹೇಳಿ ಫಸ್ಟ್ ಪ್ರೈಸ್ ತಗೊಂಡ್ಬರೋದು ಗ್ಯಾರಂಟಿನ ಐತಿ. ಯಾಕಂದ್ರೆ ಹಗಲು ರಾತ್ರಿ ಕೂಡ ಪ್ರಾಕ್ಟೀಸ್ ಮಾಡ್ತಾನೆ ಅವನ. ನಾ ಅಂದ್ರೆ ಏನ್ ತಿಳ್ಕೊಂಡಿಲ್ಲ ನೀನ? ನಂದು ಕಂಠ ಅಂದ್ರ ಬಾರಿ ಐತಿ. ಹಂಗತ್ ಮಾಡ ಹಂಗ. ಇದ ಮೈಕ್ ಅಂತ ತಿಳ್ಕೊಂತಾನೆ. ಹಂಗ ಹಾಡ್ ಹೆಂಗ ಹೇಳ್ತಾನೆ ಕೇಳ. ಗುರುವೇ ನಿನ್ನಾಟ ಬಲ್ಲವರು, ಗುರುವೇ ನಿನ್ನಾಟ ಬಲ್ಲವರು, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವ ಶಿವ. ಗಂಟ್ಲ ಸ್ವಲ್ಪ ಹೊಳೆ ನೀರು ಕುಡ್ದನಲ್ಲ, ಇನ್ನೂ ಸ್ವಲ್ಪ ಕಿರಿಕಿರಿ ಮಾಡಾಕತ್ತೈತಿ, ಭಾಳ ಚಂದ ಬರ್ತದ. ಹೆಂಗೈತಿ ಹಾಡ ಮಗನ? ಈ ನಮ್ನಿ ಹಾಡು ಹೇಳಿನಪ್ಪ ಅಂದ್ರೆ ಸರಿಗಮಪ ಅಲ್ಲ, ಗಣೇಶ್ ನಬ್ದಾಗ ಆರ್ಕೆಸ್ಟ್ರಾ ಸ್ಟೇಜ್ ಹತ್ತಕ್ಕೂ ಆಗಂಗಿಲ್ಲ ಮಗನ ನೀನು. ಕಂಟಲ್ಲಿ ಏನು ಕತ್ತಿ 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 ಆಗ್ಯದ ಮಗನ. ಮತ್ತೆ ಜೀ ಕನ್ನಡಕ್ ಹೋಗ್ಕನಂತ ನೋಡ. ಅಲ್ಲೇ ನನಗೊಬ್ರು ಗುರುಗಳು ಪರಿಚಯ ಅದಾರ, ಅವ್ರ ಹತ್ರ ಕರ್ಕೊಂಡು ಹೋಗ್ಕನಿ, ಅವ್ರ ಹತ್ರ ಹಾಡು ಕಲಿ, ಪಕ್ಕ ಜೀ ಕನ್ನಡ ವಾಹಿನಿ ಒಳಗ್ ನೀ ಹಾಡು ಹೇಳಿ ಹೇಳ್ತಿಪ್ಪ, ಫಸ್ಟ್ ಪ್ರೈಸ್ ನಿಂದ. ಆ ಗುರುಗಳು ಫೋನ್ ಮಾಡಿ ಹೇಳ್ತಾನಿ, ಅಲ್ಲಿ ಹೋಗ್ಬಿಡ ನೀನು. ದೋಸ್ತ, ಅಂತ ಗುರುಗಳು ನಿನಗ್ ಪರಿಚಯ ಅದಾರ? ಲೇ ಲೇ ಲೇ, ನಿನ್ ಕೈ ಮುಗಿತೀನಿ ಲೇ, ಹೆಂಗಾರ ಮಾಡಿ ಅವ್ರ ನನ್ ಪರಿಚಯ ಮಾಡಿಸ್ಕೊಡ್ಲಿ. ಏನಾರ ಯಾಕಾಗ್ಲಿಪ್ಪ, ಇವತ್ತು ಅವನವ್ನ ಹಗಲು ರಾತ್ರಿ ಕುತ್ಕೊಂಡು ಹಾಡು ಪ್ರಾಕ್ಟೀಸ್ ಮಾಡಿ ಈ ಸಲ ಜೀ ಕನ್ನಡದಾಗ ಹಾಡು ಹೇಳಕ ಬೇಕು ನಾನು, ಫಸ್ಟ್ ಪ್ರೈಸ್ ತಗೊಂಡ್ ಬರಾಕ ಬೇಕು, ಅಷ್ಟು ಎಕ್ಸ್ಪರ್ಟ್ ಆಗ್ಬೇಕಲ್ಲೇ ದೋಸ್ತ. ಪ್ಲೀಸ್ ಹೇಳ್ಕೊಡಲ್ಲಿ, ಫೋನ್ ಮಾಡಲಿ ಅವ್ರಿಗೆ. ನಾ ಹೋಗಂತಾಗ ಫೋನ್ ಮಾಡ. ಇವತ್ತ ಫೋನ್ ಮಾಡಿ ಹೇಳ್ತಾನೆ, ನಾಳೆ ಬೆಳಕರ್ಲಿ ಅವ್ರ ಹತ್ರ ಹೋಗ್ಬಿಡು. ಅಲ್ಲೇ ಎಷ್ಟ್ ದಿನ ಅಂತಾರ ಅಲ್ಲೇ ಇದ್ಕೊಂಡಿದ್ದು ಹಾಡು ಪ್ರಾಕ್ಟೀಸ್ ಮಾಡ್ಕೊಂಡು ಪರ್ಫೆಕ್ಟ್ ಆಗಿ ಬರ್ಬೇಕು ನೋಡ. ಅಲ್ಲಲ್ಲಿ ನಮ್ಮ ದೋಸ್ತ ನೀನ್ ಜೀ ಕನ್ನಡದಾಗ ಹಾಡು ಹೇಳ್ತಿ ಅಂದ್ರ ನಮಗ ಒಂಥರ ಹೆಮ್ಮೆ ಅಲ್ಲನ. ಆತ ಆತ ಆತ, ಫೋನ್ ಮಾಡಿ ಹೇಳ್ತಾನೆ, ಹೋಗ್ಬಿಡಂಗಾರ. ಹಾ, ನಮ್ ದೋಸ್ತ ಫೋನ್ ಮಾಡಿ ಹೇಳಿರ್ಬೇಕು. ಅಂತೂ ನನಗೊಬ್ರು ಸಂಗೀತ ಗುರುಗಳು ಸಿಕ್ರಪ್ಪ. ಅದು ಇಲ್ಲೆಲ್ಲೇ ಅವ್ರ ಮನೆ ಐತಿ ಅಂತಂದದ್ದ. ಹಾ, ಅದ ಅಲ್ಲೇ ಅಲ್ಲೇ. ಹಾ ಹಾ, ಅಲ್ಲಿ ಯಾವ್ದೋ ಸಂಗೀತ ಕಾರ್ಯಕ್ರಮ ಐತಿ, ಮೋಸ್ಟ್ಲಿ ಅವ್ರ ಇರ್ಬೇಕು ಅನ್ಸತಿ. ಹೋಗಿ ಅವ್ರ ಹತ್ರ ಏನಾರ ಕಲಿಪ್ಪ, ಅವ್ರ ಕೈ ಕಾಲ್ ಹಿಡದವ್ ನಾವು ಹಾಡು ಪ್ರಾಕ್ಟೀಸ್ ಮಾಡೋದ್ ಕಲಿತ ನಾನು ಒಬ್ಬ ಒಳ್ಳೆ ಸಂಗೀತಗಾರ ಆಗಿ ನಾವು ಹಂಡ ಫಂಕ್ಷನ್ ಮ್ಯಾಲೆ ಫಂಕ್ಷನ್, ಫಂಕ್ಷನ್ ಮ್ಯಾಲೆ ಫಂಕ್ಷನ್ ಕಾರ್ಯಕ್ರಮ ಕೊಡದ ನಾವು ನಡ ಏನಕೈತಿ ಹಂಗ ಹಾಡು ಅಲ್ಲಿ ಚಲೋ ಹೋಗೇ ಬಿಟ್ಟು ತಗೊಂಡ್ ಹೋಗ್ಕನಪ್ಪ. ಹೋಗಿ ಅವ್ರ ಹಂಗಿದ್ರು ಪರಿಚಯ ಮಾಡ್ಕೊಂಡ ಅವ್ರ ಆಶೀರ್ವಾದ ತಗೊಂತೇನೆ. ಅಲ್ಲ, ಅವನ ಕಾರ್ಯಕ್ರಮ ಆಗ್ಲೇ ಶುರು ಆಗೇ ಬಿಟ್ಟೈತಿ. ನಮ್ ಗುರುಗಳು ಹೆಂಗ ಹಾಡ್ ಹೇಳ್ತಾರೆ ಕೇಳಿಬಿಡೋದು.
ಎದಿ ದಸಕ್ಕ ಆತು.